ಚಿನ್ನಿಕ ಚಪಾತಿ ಬೇಕಾ? ಚಪಾತಿ, ಸೊಪ್ಪು ಪಲ್ಯ, ಮೊಟ್ಟೆ ಪಲ್ಯ, ಮೊಟ್ಟೆ ಪಲ್ಯ ಚಿನ್ನಿಕಾ. ಚಪಾತಿ ರೆಡಿ ಮಾಡಬೇಕೀಗ. ಚಿನ್ನಿ ಚಪಾತಿ ಬೇಕಂತೆ. ಇದು ಸ್ವೀಟ್, ಚಿನ್ನಿಗೆ ಸ್ವೀಟ್ ಬೇಕಂತೆ ಚಿನ್ನಿಗೆ, ಅದಕ್ಕೆ ಮಾಡಿದ್ದೆ. ಚಪಾತಿ, ಸೊಪ್ಪಿನ ಪಲ್ಯ, ಮೊಟ್ಟೆ ಪಲ್ಯ ರೆಡಿಯಾಗಿದೆ. ಇನ್ನು ಚಪಾತಿ ಮಾಡಬೇಕೀಗ. ಈಗ ಚಪಾತಿ ಸುಡ್ತಾ ಇದ್ದೀನಿ ಈಗ. ನೋಡಿ, ಈಗ ಊಟ ಮಾಡೋಕ್ಕೆ ಬೆಳಗಿನ ಜಾವ ಊಟ, ಟಿಫನ್ ಊಟ ಏನಿಲ್ಲ, ಟಿಫನ್ ಚಪಾತಿ ಮಾಡಿದ್ದೀನಿ. ಚಪಾತಿ, ಚಟ್ನಿ, ಪಲ್ಯ, ಚಪಾತಿ, ಪಲ್ಯ, ಸ್ವೀಟ್, ಚಟ್ನಿ ಇಷ್ಟು ರೆಡಿಯಾಗಿದೆ. ಬನ್ನಿ ತಿನ್ನೋಣ, ನೀವು ಬನ್ನಿ.